ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. DurgaVishu vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತೊಂದು ಒಳ್ಳೆ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ, ವಿಡಿಯೋದಲ್ಲಿ ಸ್ಕಿಪ್ ಮಾಡಬೇಡಿ. ಇದು ಹರಳೆಣ್ಣೆ ಮಾಡುವಂಥ ವಿಧಾನ ತುಂಬ ನೀಟಾಗಿ ಸ್ಪಷ್ಟವಾಗಿ ಲಾಸ್ಟ್ವರೆಗೂ ವಿಡಿಯೋ ನೋಡಿ, ತುಂಬ ನೀಟಾಗಿ ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಹರಳೆಣ್ಣೆ ಮಾಡೋದು ಅಂತ. ಸಾಂಪ್ರದಾಯಿಕವಾಗಿ ಹಳ್ಳಿಗಳೆಲ್ಲ ಹಳ್ಳಿಗಳಲ್ಲಿ ಯಾವ ಥರ ಹರಳೆಣ್ಣೆ ತೆಗಿತಾರೆ ಅದೇ ರೀತಿ ನಾನು ಕೂಡ ಮಾಡಿದ್ದೀನಿ. ತುಂಬಾ ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ ಹರಳೆಣ್ಣೆ. ಇದು ಈಟ ಇರೋರಿಗೆಲ್ಲ ತುಂಬಾ ಒಳ್ಳೆಯದು, ತಲೆಗೆಲ್ಲ ನೆತ್ತಿಗೆಲ್ಲ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ಅದನ್ನು ಹೇಗೆ ಮಾಡಿದೆ ಅಂತ ನೋಡೋಣ. ಮೊದಲನೇದಾಗಿ ಒಂದು ಸೌದೆ ಒಲೆಯನ್ನು ಹಾಕ್ಕೊಂಡಿದ್ದೀನಿ. ಹರಳು ಬೇಯಿಸಬೇಕು ಅಂದರೆ ಒಲೆ ಚೆನ್ನಾಗಿ ಉರಿಬೇಕು, ಆದ್ದರಿಂದ ಹಾಗೂ ಒಲೆಗೇ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಕೊಂಡು ಪೂಜೆ ಮಾಡ್ಕೋತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಚೆನ್ನಾಗಿ ಎಣ್ಣೆ ಬರಲಿ ಅಂದ್ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ನಮ್ಮದು ಅಂಡೆ ಒಲೆ ಇತ್ತು, ಅಂಡೆ ಒಲೆ ಪಕ್ಕದಲ್ಲೇ ಒಲೆ ಹಾಕ್ಕೊಂಡಿದ್ದೀನಿ, ಕಲ್ಲನ್ನು ಹಾಕ್ಕೊಂಡು. ಹರಳು ಬೇಯಿಸೋದಕ್ಕೆ ಒಂದು ಹಂಡೆ ಬರುತ್ತೆ, ಹಂಡೆ ಇರಲಿಲ್ಲ ನಮ್ಮ ಮನೇಲಿ, ಆದ್ದರಿಂದ ಬಿರಿಯಾನಿ ಪಾತ್ರೆಯಲ್ಲೇ ಬೇಯಿಸ್ತಾ ಇದ್ದೀನಿ. ಹರಳನ್ನು ಮೊದಲು ಕ್ಲೀನಾಗಿ ಸೋಸಿ ಒಣಗಾಕಿದ್ದೀನಿ. ಒಣಗಿಸಿರೋದನ್ನು ಇದನ್ನು ಹುರ್ಕೋಬೇಕು, ಹರಳನ್ನು ಹರಳು ಬಿಸಿ ಮಾಡ್ಕೋಬೇಕು. ಒಲೆ ಹಚ್ಕೊಂಡಿದ್ನಲ್ಲ ಹಾಗೆ ಪಾತ್ರೆ ಇಟ್ಕೊಂಡು ಹರಳನ್ನೆಲ್ಲ ಹುರ್ಕೋತಾ ಇದ್ದೀನಿ. ಜಾಸ್ತಿ ಬೇಯಿಸಬಾರ್ದು, ಚೆನ್ನಾಗಿ ಬಿಸಿ ಮಾಡ್ಕೊಬೇಕು. ಇದನ್ನು ಬಿಸಿ ಮಾಡ್ಕೊಂಡೋಗಿ ಮಿಷಿನಲ್ಲಿ ಹಾಕಿಸ್ಬೇಕು. ಅದರಿಂದ ಇದನ್ನು ಹುರಿತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹರಳನ್ನು ಹುರ್ಕೋತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಅದೇ ಪಾತ್ರೆಯಲ್ಲಿ ಬಿಸಿನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕೊತ ಕೊತ ಅಂತ ಕಾಯಬೇಕು, ಅಲ್ಲಿವರೆಗೂ ಕಾಯಿಸ್ತಾನೆ ಇರಬೇಕು. ಅಷ್ಟರಲ್ಲಿ ಹರಳನ್ನು ಮಿಷಿನ್ಗೆ ಹಾಕ್ಸ್ಕೊಂಡು ಬರೋದಕ್ಕೆ ಬಂದಿದ್ದೀವಿ. ನಾನು ನೋಡಿ ಯಾವ ರೀತಿ ಹರಳು ಬರ್ತಾಯಿದೆ ಅಂತ ಅಂದ್ಬಿಟ್ಟು ಉಂಡುಂಡೆ ರೀತಿ ಬರ್ತಾಯಿದೆ. ಬೇಗ ಬಂದ್ಬಿಡುತ್ತೆ ಎಣ್ಣೆ ಮಾತ್ರ, ಒಂದು ಎರಡು ಅವರ್ಗೆಲ್ಲ ಎಣ್ಣೆ ಬಂದ್ಬಿಡುತ್ತೆ. ಐದು ಅವರ್ ಆರು ಅವರ್ ಬೇಕು ಅಂತಾರೆ, ಏನಿಲ್ಲ ಬೇಗ ಎಣ್ಣೆ ಬರುತ್ತೆ. ನಾವು ಹುರ್ಕೊಟ್ಟಿದ್ದೀವಲ್ಲ ಆ ಹರಳನ್ನು ಮಿಷಿನ್ಗೆ ಹಾಕಿದ್ದಾರೆ. ಹರಳು ಹೊಡಿಯೋದಕ್ಕೆ ಅಂತಲೇ ಬೇರೆ ಮಿಷಿನ್ ಇರುತ್ತೆ ಹಳ್ಳಿಗಳ ಸೈಡು. ಹಸಿ ಎಳ್ಳನ್ನು ಬೀಸ್ತಾರೆ, ಅಂದರೆ ಹಸಿ ಎಳ್ಳು ಮಾಮೂಲಿ ಮಿಷಿನ್ಗೆ ಹಾಕಿದ್ರೆ ಎಣ್ಣೆ ಬರುತ್ತೆ, ಆ ಥರನೂ ಇರುತ್ತೆ. ಅದು ಅಷ್ಟು ಚೆನ್ನಾಗಿರಲ್ಲ ಅಂತೆ ಎಣ್ಣೆ. ಆದ್ದರಿಂದ ನಾವು ಒಬ್ಬ ಅಜ್ಜಿನ ಕೇಳ್ದೋ, ಇಲ್ಲಿ ಹುರ್ಕೊಂಡು ತೊಗೊಬರ್ಬೇಕು ಅಂದರು. ಫಸ್ಟ್ ಹಂಗೆ ತಂದಿದ್ದು, ಅಂದರೆ ಚೀಲದಲ್ಲಿ ಅರಳು ತೊಗೊಬಂದಿದ್ದು. ಹರಳನ್ನು ಹುರ್ಕೊಂಡು ತೊಗೊಬಾರಮ್ಮ ಚೆನ್ನಾಗಿ ಎಣ್ಣೆ ಆಗುತ್ತೆ ಅಂತಂದರು. ಅದಕ್ಕೆ ನಾವು ಹುರ್ಕೊಂಡು ತಂದಿದ್ದೀವಿ. ಈಗ ಇಷ್ಟನ್ನೂ ಚೆನ್ನಾಗಿ ಬಿ ಮಿಷಿನಲ್ಲಿ ಹಾಕಿಸ್ಕೊತಾ ಇದ್ದೀವಿ, ಬೀಸ್ಕೊತಾ ಇದ್ದೀವಿ. ಹಿಟ್ಟಿಟ್ಟು ಥರ ಚೆನ್ನಾಗಿ ಬರ್ತಾಯಿದೆ ಎಲ್ಲನೂ. ನೋಡಿ ಇಷ್ಟು ರೆಡಿ ಆಗ್ತಾಯಿದೆ. ಆವಾಗಿನ ಕಾಲದಲ್ಲೆಲ್ಲ ಕಲ್ಲಲ್ಲಿ ಬೀಸ್ಕೊತಾಯಿದ್ರು, ಕಲ್ಲಲ್ಲಿ ಈ ರೀತಿ ಹರಳನ್ನು ಅರಿತಾಯಿದ್ರು. ಈಗ ಮಿಷಿನ್ನೇ ಬಂದಿದೆ, ಮಿಷಿನಲ್ಲೇ ಹರ್ಕೋಬೋದು. ಈಗ ನೀರನ್ನು ಕುದಿಯೋದಕ್ಕೆ ಇಟ್ಟಿದ್ದೀವಲ್ಲ, ತೊಗೊಬಂದಿದ್ದೀನಿ ಮನೆಗೆ. ಯಾವ ರೀತಿ ಇದೆ ಅಂತ ನೋಡಿ ಹರಳು. ನೀರು ಚೆನ್ನಾಗಿ ಕೊತ ಕೊತ ಅಂತ ಕುದಿಬೇಕು, ಆವಾಗ ನಾವು ಹಾಕೋಬೇಕು. ಆದಷ್ಟು ಒಲೆ ಚೆನ್ನಾಗಿ ಉರಿಬೇಕು, ಒಳ್ಳೆ ಸೌದೆ ಹಾಕಬೇಕು, ಒಲೆಗೆ ಚೆನ್ನಾಗಿ ಉರಿಯೋಂಥ ಸೌದೆ ಹಾಕಬೇಕು. ಇದು ಹಿಟ್ಟಿಟ್ಟು ಥರ ಬಂದಿದೆಯಲ್ಲ, ಬೇಗ ಎಣ್ಣೆ ಬಂದ್ಬಿಡುತ್ತೆ ಉಂಡುಂಡೆ ಥರ ಇರೋದ್ರಿಂದ. ಈಗ ನೀರು ಕುದಿಯೋಕೆ ಇಟ್ಟಿದ್ದೀವಲ್ಲ, ಈಗ ಎಲ್ಲನೂ ಹಾಕೋತಾ ಇದ್ದೀನಿ. ಈಗ ಹರಳನ್ನೆಲ್ಲ ಬೀಸ್ಕೊಂಬಂದಿದ್ನಲ್ಲ ಅದನ್ನೆಲ್ಲ ಹಾಕೋತಾ ಇದ್ದೀನಿ. ಹಾಕೋಬೇಕಾದ್ರೂ ಅಷ್ಟೇ ಕೈಗೆ ನೀರೆಲ್ಲ ಸಿಡಿಯುತ್ತೆ, ಹುಷಾರಾಗಿ ಹಾಕೋಬೇಕು. ಈ ರೀತಿ ಕುದೀತಾ ಇದೆ ನೋಡಿ, ಒಂದು ಒನ್ ಅವರ್ಗೆಲ್ಲನೂ ಈ ರೀತಿ ಕುದಿ ಬರುತ್ತೆ. ಹೆಚ್ಚು ನೀರು ಹಾಕಬೇಕು, ಹೆಚ್ಚು ನೀರು ಹಾಕಿದಷ್ಟು ಎಣ್ಣೆ ಚೆನ್ನಾಗಿ ಬರುತ್ತೆ. ನಾವೊಂದು ಕೋಲನ್ನು ತೊಗೊಂಡಿದ್ದೀವಿ, ಅಂದರೆ ಕೆಳಗಡೆ ಅಂಡು ಹಿಡ್ದುಬಿಡುತ್ತೆ ಅಂತ ಅಂದ್ಬಿಟ್ಟು ತಿರುಗ್ತಾನೆ ಇರಬೇಕು ಪದೇ ಪದೇ.
ಒಂದೆರಡು ಅವರ್ ಆದಮೇಲೆ ಎಣ್ಣೆ ಬರುತ್ತೆ ಈ ರೀತಿ. ಇನ್ನೊಂದು ಸ್ವಲ್ಪ ಬರಬೇಕು ಎಣ್ಣೆ. ಇನ್ನು ಎಣ್ಣೆ ಬಂದಮೇಲೆ ಇದನ್ನ ಬಸ್ಕೊಬೇಕು. ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡ್ರು ಅಂತಾರೆ. ಎಣ್ಣೆ ಬಂದಾಗ ನೋಡಿಕೊಂಡು ನೀಟಾಗಿ ಇಳಿಸ್ಕೊಂಡು ಅದನ್ನು ಎಣ್ಣೆನ ಬಗ್ಗಿಸ್ಕೊಬೇಕು ಬೇರೆ ಪಾತ್ರೆಗೆ. ನೋಡಿ, ನಾವೆಲ್ಲ ಎಣ್ಣೆನ ತಕ್ಕೊತಾ ಇದ್ದೀವಿ. ಬೇರೆದೊಂದು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು, ತುಂಬ ತೂಕ ಇರುತ್ತೆ, ಹಾಗೆ ಎಣ್ಣೆ ಕಾಲಿಗೆಲ್ಲ ಆರೋದ್ರಂತೂ ತುಂಬಾ ಒಪ್ಪಳೆ ಎಲ್ಲ ಬಂದ್ಬಿಡುತ್ತೆ. ಅದರಿಂದ ಹುಷಾರಾಗಿ ಮಾಡಬೇಕು ಹಳ್ಳನ್ನು ಬೇಯಿಸ್ಬೇಕಾದ್ರೆ. ನೋಡಿ, ಇಷ್ಟು ಎಣ್ಣೆ ಬಂದಿದೆ. ಕ್ಲೀನಾಗಿ ಎಲ್ಲ ತಿರುಪ್ಕೊಂಡು ನಾವು ತಣ್ಣೀರನ್ನು ಹಾಕ್ಕೊಂಡು ಕ್ಲೀನಾಗಿ ತಿರುಬ್ದು ಎಲ್ಲನೂ. ಮೊದಲು ಮೇಲೆ ಬಂದ ಎಣ್ಣೆನೆಲ್ಲನೂ ತಕ್ಕೊಂಡು ಕ್ಲೀನಾಗಿ ತಿರ್ಬಿಟ್ಟು ಈಗ ತಣ್ಣೀರನ್ನು ಹಾಕ್ಕೊಂಡಿದ್ದೀವಿ. ಈಗ ಎಣ್ಣೆ ಎಲ್ಲ ಬರುತ್ತೆ, ಮೇಲೆ ಬರುತ್ತೆ, ಅದನ್ನೆಲ್ಲ ತೆಗೆದಿಟ್ಕೊಬೇಕು ನಾವು. ತಣ್ಣೀರನ್ನು ಹಾಕಿ ಕ್ಲೀನಾಗಿ ಎಲ್ಲ ಕಲಿಸ್ಬೇಕು. ಕೆಳಗಡೆ ತಳದಲ್ಲಿರೋ ಎಣ್ಣೆ ಎಲ್ಲನೂ ಮೇಲೆ ಬರುತ್ತೆ ತಣ್ಣೀರು ಹಾಕೋದ್ರಿಂದ. ಬಿಸಿನೀರು ಯಾರೂ ಹಾಕೋಕೆ ಹೋಗಬೇಡಿ. ಆದಷ್ಟು ತಣ್ಣೀರು ಎಷ್ಟು ಹಾಕ್ತೀವೋ ಅಷ್ಟು ಒಳ್ಳೆಯದು. ಎಣ್ಣೆ ಚೆನ್ನಾಗಿ ಬರುತ್ತೆ, ಮೇಲೆಲ್ಲ ತೇಲ್ಕೊಂಡು ಬರುತ್ತೆ. ನೋಡಿ, ಕ್ಲೀನಾಗೆಲ್ಲ ತಿರುಪ್ಕೊತಾ ಇದ್ದೀವಿ ನಾವು ಸೌಟಲ್ಲಿ. ಹಾಗೂ ಒಂದು ಕೋಲು ತೊಗೊಂಡಿದ್ದೀವಿ, ಮುದ್ದೆ ಕೋಲು. ಮುದ್ದೆ ಕೋಲೆಲ್ಲ ಚೆನ್ನಾಗಿ ತಿರುಪ್ಕೊತಾ ಇದ್ದೀವಿ. ಫಸ್ಟ್ ಬಂತಲ್ಲ ಅದು ಜಾಸ್ತಿ ಎಣ್ಣೆ ಬರಲ್ಲ, ನೆಕ್ಸ್ಟ್ ಬರುತ್ತಲ್ಲ ಅದು ಜಾಸ್ತಿ ಎಣ್ಣೆ ಬರುತ್ತೆ. ಚೆನ್ನಾಗಿ ತಿರುಗಬೇಕು, ಕಲಿಸ್ಬೇಕು. ಕೆಳಗಡೆ ತಳದಲ್ಲೆಲ್ಲ ಎಣ್ಣೆ ಇರುತ್ತಲ್ಲ, ಎಲ್ಲ ಅಂಶ ಮೇಲೆ ಬರುತ್ತೆ, ಎಣ್ಣೆ ಅಂಶ ಎಲ್ಲ ಮೇಲೆ ಬರುತ್ತೆ, ನೀರೆಲ್ಲ ಕೆಳಗಡೆ ನಿಂತ್ಕೊಳ್ಳುತ್ತೆ. ಈಗ ನೋಡಿ, ಮೇಲ್ಮೇಲೆ ಎತ್ಕೊಬೇಕೆಲ್ಲನೂ. ಒಂದು ಪಾತ್ರೆ ತಗೊಂಡು, ಬಿಸಿ ಇರುತ್ತೆ, ಸ್ವಲ್ಪ ನೋಡಿಕೊಂಡು ಎತ್ಕೊಬೇಕು. ಈ ರೀತಿ ಮೇಲ್ಮೇಲೆಲ್ಲನೂ ಎತ್ಕೊಬೇಕು. ತುಂಬಾ ಪ್ರೋಸೆಸ್ ಇದೆ ಎಣ್ಣೆ ತೆಗಿಯೋದಂತೂ. ಹರಳೆಣ್ಣೆ ತುಂಬಾ ಕಷ್ಟ. ತುಂಬ ಈಸಿ ಅಂತ ಅಂದ್ಕೊಂಡೆ ನಾನು, ಆದರೆ ತುಂಬ ಕಷ್ಟ ಇದೆ ಎಣ್ಣೆ ತೆಗಿಯೋದು. ಆದರೆ ನಾವು ಬೆಳೆದಿದ್ದ ಹಳ್ಳಲ್ಲಿ ನಾವೇ ಎಣ್ಣೆ ತೆಗೆದು ತಲೆಗೆ ಹಾಕ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ಖುಷಿ ಕೊಡುತ್ತೆ. ಯಾವುದು ಕೆಮಿಕಲ್ ಮಿಕ್ಸ್ ಆಗಿರಲ್ಲ ಅಂತ ಅಂದ್ಕೊಂಡು ಒಂದೊಳ್ಳೆ ಖುಷೀಲಿ ಮಕ್ಳಿಗೆಲ್ಲ ತಲೆಗೆ ಹಚ್ಬೋದು. ನೋಡಿ, ಈ ರೀತಿ ಎಲ್ಲ ತಕ್ಕೊತಾ ಇದ್ದೀವಿ. ಎಣ್ಣೆ ಅಂಶ ಏನೇನಿರುತ್ತೆ ಎಲ್ಲ ತಕ್ಕೊತಾ ಇದ್ದೀವಿ. ನನಗೆ ಹೆಲ್ಪ್ ಮಾಡೋದಕ್ಕೆ ನನ್ನ ತಮ್ಮ ಕೂಡ ಬಂದಿದ್ದಾನೆ. ಅಂದರೆ ಒಬ್ಳ ಕೈಲೇ ಆಗಲ್ಲ ಅಂದ್ಬಿಟ್ಟು ಅವನು ಕೂಡ ಬಂದು ಹೆಲ್ಪ್ ಮಾಡ್ತಾಯಿದ್ದಾನೆ. ಹಳ್ಳನ್ನೆಲ್ಲನೂ ಬೀಸ್ಕೊಂಡು ಅವನೇ ತೊಗೊಂಡು ಬಂದಿದ್ದ ಆ ಮಿಷಿನ್ಗೆ ಹಾಕ್ಸ್ಕೊಂಡು. ಈಗ ಅವನು ನಾನಿಬ್ಬರು ಸೇರಿ ಎಣ್ಣೆ ತೆಗಿತಾ ಇದ್ದೀವಿ. ನೋಡಿ, ಈ ರೀತಿ ಎಣ್ಣೆ ಅಂಶ ಏನೇನಿರುತ್ತೆ ಅದನ್ನೆಲ್ಲನೂ ಸೌಟಲ್ಲಿ ತೊಗೊಂಬಿಡ್ಬೇಕು. ಸೌಟಲ್ಲಿ ತಕ್ಕೊಂಡು ಒಂದು ಬೇರೆ ಪಾತ್ರೆಗೆ ಹಾಕ್ಕೋಬೇಕು. ಬೇರೆ ಪಾತ್ರೆಗೆ ಹಾಕ್ಕೊಂಡಾಗ ನೀರಿನ ಅಂಶ ಕೆಳಗಡೆ ಹೋಗುತ್ತೆ, ಎಣ್ಣೆ ಅಂಶ ಮೇಲೆ ಬರುತ್ತೆ. ಇವಾಗ ಇದನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಇದರಲ್ಲಿ ನೀರಿನ ಅಂಶ ಎಲ್ಲ ಬೆರ್ತೋಗಿರುತ್ತೆ, ಅದರಿಂದ ಈ ರೀತಿ ಇದೆ. ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ್ರೆ ಸರಿ ಹೋಗುತ್ತೆ, ನೀರಿನ ಅಂಶ ಎಲ್ಲ ಹೋಗುತ್ತೆ. ಆದಷ್ಟು ಒಂದು ಅರ್ಧ ಗಂಟೆ ಆದ್ರೂ ಚೆನ್ನಾಗಿ ಕುದಿಸ್ಬೇಕು. ಆದರೆ ಸೀಸಬಾರ್ದು ಎಣ್ಣೆನ, ನೋಡ್ಕೊಂಡು ಕುದಿಸ್ಬೇಕು. ಈಗ ನಾನು ಗ್ಯಾಸ್ ಹಚ್ಕೊಂಡು ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದೀನಿ.
ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಇವಾಗ ನಾವು ಮಾಡಿರೋದು ಎಣ್ಣೆ ಒಂದು ಹದಿನೈದು ಸೇರು ಅರಳಿಗೆ ತೆಗ್ದಿರೋಂಥ ಎಣ್ಣೆ. ಅರಳು ಚೆನ್ನಾಗಿತ್ತು ಅಂದರೆ ಒಂದು ಎರಡರಿಂದ ಮೂರು ಲೀಟ್ರ್ ಬರುತ್ತೆ ಎಣ್ಣೆ. ಜಳ್ಳೆಲ್ಲ ಹಾಕ್ತು ಅಂತಂದರೆ ಎಣ್ಣೆ ಜಾಸ್ತಿ ಬರಲ್ಲ. ಜಳ್ಳನ್ನು ಹಾಕೋಕೆ ಹೋಗ್ಬಾರ್ದು, ಜಳ್ಳೆ ಕುಡ್ಕೊಂಬಿಡುತ್ತಂತೆ ಎಣ್ಣೆನ. ಅದರಿಂದ ಚೆನ್ನಾಗಿ ಅರಳು ದಪ್ಪಗಿರಬೇಕು. ಒಳಗಡೆ ಒಳಗಡೆ ವೈಟ್ ಇರುತ್ತಲ್ಲ ಅರಳಲ್ಲಿ, ಅದು ಎಣ್ಣೆ ಜಾಸ್ತಿ ಬರುತ್ತೆ. ಅದು ತುಂಬ ಇರಬೇಕು, ಅರಳು ತುಂಬಾ ಇರಬೇಕು. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಕುದೀತಾ ಕುದೀತಾ ನೀರಿನ ಅಂಶ ಎಲ್ಲ ಆರೋಗುತ್ತೆ, ಎಣ್ಣೆ ಅಂಶ ಮಾತ್ರ ಉಳ್ಕೊಳ್ಳುತ್ತೆ ಬಾಣಲಿನಲ್ಲಿ. ಅದಕ್ಕೆ ಒಂದು ದೊಡ್ಡ ಬಾಣಲಿ ಇಟ್ಬಿಟ್ಟಿದ್ದೀನಿ ನಾನು, ಎಣ್ಣೆ ಕುದಿಯೋದು ನೋಡ್ಕೊಳ್ಳೋದಕ್ಕೇ. ಸೀದೋಗ್ಬಿಡುತ್ತಲ್ಲ, ಆದ್ದರಿಂದ ಈ ಎಣ್ಣೆನೂ ಕೂಡ ಕೈ ಆಡ್ತಾನೆ ಇರಬೇಕು. ಚೆನ್ನಾಗಿ ಕುದಿಸ್ಕೊತು ಅಂದರೆ ಎಣ್ಣೆ ಈ ರೀತಿ ಗಟ್ಟಿಯಾಗುತ್ತೆ ನೋಡಿ. ಆರಿದಾಗ ಈ ರೀತಿ ಗಟ್ಟಿಯಾಗುತ್ತೆ. ಇದನ್ನು ಒಂದು ಸೋಸೋದು ಇಟ್ಕೊಂಡು, ಟೀ ಸೋಸೋದು ಇಲ್ಲ ಒಂದು ಜಾಲರಿನ ಇಟ್ಕೊಂಡು ಕ್ಲೀನಾಗಿ ಸೋಸ್ಕೊಬೇಕು. ಗಷ್ಟ ಎಲ್ಲ ಇರುತ್ತೆ, ಸೋಸಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಎಷ್ಟು ವರ್ಷ ಆದರೂ ಯೂಸ್ ಮಾಡ್ಬೋದು, ಸ್ವಲ್ಪನೂ ಕೆಡೋದಿಲ್ಲ. ಯಾವ ರೀತಿ ಪ್ಯೂರಾಗಿದೆ ನೋಡಿ, ನ್ಯಾಚುರಲಾಗಿ ಹರಳೆಣ್ಣೆ. ಇದು ಬಿಸಿಲಿಗೆಲ್ಲ ತುಂಬ ಒಳ್ಳೆಯದು. ಅಂದರೆ ಈಟನ್ನ ಈಟನ ಮೈ ಇರ್ತಾರಲ್ಲ ಅಂಥವ್ರಿಗೆಲ್ಲನೂ ಒಳ್ಳೆಯದು. ನೆತ್ತಿಗೆ ಹಾಕಿದ್ರೆ ಈಟಂಶ ಎಲ್ಲ ಕಡಿಮೆ ಆಗುತ್ತೆ. ತಲೆನೋವಿದ್ದಾಗೆಲ್ಲನೂ ತಲೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡ್ರು ತಲೆನೋವು ಕೂಡ ಒಳ್ಳೆಯದು. ಇದನ್ನು ಈಗ ಸೋಸಿ ನಾನು ಒಂದು ಬಾಟ್ಲುಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ನಮಗೆ ಇದು ಒಂದೆರಡು ವರ್ಷ ಬರುತ್ತೆ. ಮಕ್ಕಳಿಗೆ ನಮ್ಮನೇಲಿ ಎಲ್ಲರೂ ಯೂಸ್ ಮಾಡ್ತೀವಿ. ಮಕ್ಳಿಗೂ ಕೂಡ ವಾರದಲ್ಲಿ ಒಂದಿನ ಶನಿವಾರ ಭಾನುವಾರದೊತ್ತು ಎಣ್ಣೆ ಹಾಕ್ಬಿಡ್ತೀನಿ ಫುಲ್ ತಲೆಗೆ. ಸೋಮವಾರ ತಲೆ ಸ್ನಾನ ಮಾಡ್ಕೊಂಡು ಹೋಗ್ತಾರೆ ತಲೆಗೆ. ತಲೆಗೆ ಚೆನ್ನಾಗಿ ಎಣ್ಣೆ ಹಾಕಬೇಕು ಮಕ್ಳಿಗೂ ಅಷ್ಟೇ, ಕೂದಲು ಕೂಡ ಕಪ್ಪಾಗುತ್ತೆ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ಯಾರಾದರೂ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ನೋಡಿ. ಹಾಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ ವಿಡಿಯೋ ಹೇಗಿತ್ತು ಅಂತ. Thank you so much. ಲಾಸ್ಟ್ವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೂ.